Hello everyone, welcome our education channel We Learn Together. ಸಮಾಜ ವಿಜ್ಞಾನದ ಜಾಗತಿಕ ಸಂಸ್ಥೆಗಳು ಹೇಳುವಂತಹ ಒಂದು ಟಾಪಿಕ್ ಮೇಲಿನ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಅಥವಾ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಪ್ರೀವಿಯಸ್ ವಿಡಿಯೋಗಳಲ್ಲಿ ಮಾಡಿದ ರೀತಿಯಲ್ಲಿ ಶಿಲಾಗೋಳ, ವಾಯುಗೋಳ ರೀತಿ ಮಾಡಿದಲ್ಲಿ ಒಂದು ಲೆಸನ್ನಲ್ಲಿ ಯಾವೆಲ್ಲ ಇಂಪಾರ್ಟೆಂಟ್ ಅಂಶಗಳು ಬರ್ತಾವು, TET ಎಕ್ಸಾಮಲ್ಲಿ ಕೇವಲ TET exam ಅಂತಲ್ಲ, ಆದರೆ ಹೆಚ್ಚಿನ ಫೋಕಸನ್ನು TET ಎಕ್ಸಾಮ್ಗೆ ಇಟ್ಟು ಯಾವ ರೀತಿಯಾಗಿ ಕೇಳಬಹುದು ಪ್ರಶ್ನೆಯನ್ನು ಅಥವಾ ಎಲ್ಲ ವಿಷಯಗಳು ಕವರ್ ಆಗುವಂತಹ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಮಾಡೆಲ್ ಪೇಪರ್ಗಳನ್ನು ಮಾಡ್ತಾ ಇದ್ದೇವೆ. ಟೈಮ್ಗಳು ಸ್ವಲ್ಪ ಇರೋದ್ರಿಂದ ಈ ರೀತಿಯಾದಂತಹ ಇಂಪಾರ್ಟೆಂಟ್ ನೋಟ್ಸ್ಗಳಿರುವಂತಹ ವಿಡಿಯೋಗಳನ್ನ ಮಾಡಿ ಆಮೇಲೆ ಮಾಡೆಲ್ ಪೇಪರ್ಗಳನ್ನು ನಿಮಗೆ ಕೊಟ್ಟರೆ ಮಾಡೆಲ್ ಪೇಪರ್ಗಳಿಂದ ಹೆಚ್ಚು ಅಂಕಗಳನ್ನು ನೀವು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಫಸ್ಟ್ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಮತ್ತು ಈ ವಿಡಿಯೋಗಳ ಜೊತೆಯಲ್ಲಿ ಒಂದೊಂದು ಪ್ರಶ್ನೆಗಳನ್ನು ಪ್ರತಿದಿನ ಒಂದು ಪ್ರಶ್ನೆಗಳನ್ನು ಹಾಕ್ತೇವೆ ನಾವು. ಈ ದಿನ ಪ್ರಶ್ನೆಯನ್ನು ಕೊಟ್ಟು ನೀವು ಅದಕ್ಕೆ ಉತ್ತರವನ್ನು ಕಾಮೆಂಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ನಾವು ಹೇಳ್ತಾ ಹೋಗುವಂಥ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದೇವೆ. ಡೈಲಿ ಒಂದೊಂದು ಪ್ರಶ್ನೆ ರೀತಿ ಮಾಡುವಂಥದ್ದು. ನಿನ್ನೆ ಕೇಳಿದಂಥ ಪ್ರಶ್ನೆ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಇದಾಗಿದೆ ಅಂತಾಗಿತ್ತು. ಅಂತಾರಾಷ್ಟ್ರೀಯ ನ್ಯಾಯಾಲಯ, ಸಾಮಾನ್ಯ ಸಭೆ, ಸಚಿವಾಲಯ, ಭದ್ರತಾ ಮಂಡಳಿ. ಇದಕ್ಕೆ ಸರಿಯಾದಂತಹ ಉತ್ತರ ಭದ್ರತಾ ಮಂಡಳಿ. ಇದು ವಿಶ್ವಸಂಸ್ಥೆಯ ಸಚಿವ ಸಂಪುಟ. ಇವತ್ತಿನ ಟಾಪಿಕ್ ಸಹ ಅದೇ ಇದೆ, ಜಾಗತಿಕ ಸಂಸ್ಥೆಗಳು. ಈ ಜಾಗತಿಕ ಸಂಸ್ಥೆಗಳು ಅಂದರೆ ಬರುವಂಥದ್ದು ಮೇನ್ ಆಗಿ ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ ಆರ್ಗನೈಸೇಷನ್, ಸಾರ್ಕ್ ಬರುತ್ತೆ, ಹಾಗೆ ಆಫ್ರಿಕನ್ ಯೂನಿಯನ್ ಇದೊಂದು ಬರುತ್ತೆ, ಯುರೋಪಿಯನ್ ಯೂನಿಯನ್ ಮತ್ತು ಆಫ್ರಿಕನ್ ಯೂನಿಟಿ ಇವೆಲ್ಲವೂ ಸಹ ಬರುವಂಥದ್ದು, ಕಾಮನ್ವೆಲ್ತ್ ಆಫ್ ನೇಷನ್ಸ್ ಇವೆಲ್ಲವೂ ಸಹ ಈ ಜಾಗತಿಕ ಸಂಸ್ಥೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳ ಸದಸ್ಯತ್ವವನ್ನು ಹೊಂದಿರುವಂಥದ್ದು, ಬೇರೆ ಬೇರೆ ದೇಶಗಳ ಸದಸ್ಯತ್ವ ಹೊಂದಿದಂತಹ ಒಂದಿಷ್ಟು ಸಂಸ್ಥೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋ ಮೂಲಕ ನಮಗೆ ನೋಟಿಫೈ ಆಗಿರಿ. ಜೊತೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಪಾಯಿಂಟ್ ಏನಿದೆ ಅನ್ನೋದನ್ನು ನೋಡೋಣ. ವಿಶ್ವಸಂಸ್ಥೆಯ ಬಗೆಗಿನ ಕೆಲವೊಂದಿಷ್ಟು ಮುಖ್ಯ ಅಂಶಗಳು, ಯಾವೆಲ್ಲ ಅಂಶಗಳನ್ನು ಕೇಳಬಹುದು ಅನ್ನುವಂಥದ್ದನ್ನು ನೋಡಿಕೊಂಡು, ವಿಶ್ವಸಂಸ್ಥೆ ಎಂಬ ಪದವನ್ನು ಅಥವಾ ಶಬ್ದವನ್ನು ಅಮೆರಿಕಾದ ಮಾಜಿ ಅಧ್ಯಕ್ಷರಾದಂತಹ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರು ಜಾರಿಗೆ ತರ್ತಾರೆ. FD Roosevelt ಹೇಳುವಂಥವ್ರು ಜಾರಿಗೆ ವಿಶ್ವಸಂಸ್ಥೆಯನ್ನು ಇಂಗ್ಲೀಷ್ನಲ್ಲಿ ಯುನೈಟೆಡ್ ನೇಷನ್ಸ್ ಅಂತ ಕರೆಯುವಂಥದ್ದು. ಈ ಶಬ್ದವನ್ನು ಮೊದಲು ಬಳಕೆಗೆ ತಂದವರು ಅಮೆರಿಕಾದ ಮಾಜಿ ಅಧ್ಯಕ್ಷರಾದಂಥ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್. ವಿಶ್ವಸಂಸ್ಥೆಯನ್ನು 1945 ಅಕ್ಟೋಬರ್ 24ರಂದು ಸ್ಥಾಪನೆ ಮಾಡಲಾಗುತ್ತೆ. ಅದಕ್ಕೂ ಮೊದಲು ಕೆಲವೊಂದಿಷ್ಟು ಪ್ರೊಸೆಸ್ಗಳು ನಡೆದು ಜೂನ್, ಜುಲೈ, ಆಗಸ್ಟ್ ಈ ಮಂತ್ಗಳಲ್ಲಿ ಪ್ರೊಸೆಸ್ಗಳು ನಡೆದು ಫೈನಲ್ ಆಗಿ 1945 ಅಕ್ಟೋಬರ್ 24ಕ್ಕೆ ವಿಶ್ವಸಂಸ್ಥೆ ಹೇಳುವಂಥ ಒಂದು ಸಂಸ್ಥೆ ಜಾರಿಯಾಗತ್ತೆ, ಸ್ಥಾಪನೆ ಆಗುತ್ತೆ.
ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ ನಗರದಲ್ಲಿ ಇರುವಂಥದ್ದು. ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಇರುವಂಥದ್ದು ನ್ಯೂಯಾರ್ಕ್ ನಗರದಲ್ಲಿ. ವಿಶ್ವಸಂಸ್ಥೆಯ ಸಂವಿಧಾನದಲ್ಲಿ 111 ವಿಧಿಗಳಿವೆ ಮತ್ತು 19 ಅಧ್ಯಾಯಗಳಿವೆ. 19 ಅಧ್ಯಾಯಗಳಲ್ಲಿ 111 ವಿಧಿಗಳನ್ನು ಇದು ಹೊಂದಿದೆ. ಈ ಒಂದು ವಿಶ್ವಸಂಸ್ಥೆಯ ಸಂವಿಧಾನ, ವಿಶ್ವಸಂಸ್ಥೆ ತನ್ನದೇ ಆದಂಥ ಒಂದು ಸಂವಿಧಾನವನ್ನು ಹೊಂದಿರುವಂಥದ್ದು. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿ ಅಕ್ಟೋಬರ್ 24, 1945 ಸ್ಥಾಪನೆ ಆಯಿತು. ಈ ಶಬ್ದವನ್ನು ಮೊದಲು ಬಳಸಿದವರು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್. ವಿಶ್ವಸಂಸ್ಥೆಯ ಪ್ರಮುಖ ಸ್ಥಾಪಕರು ಅಂತ ಒಂದು ಪ್ರಶ್ನೆ ಇದೆ. 3 ಜನ ತ್ರಿಮೂರ್ತಿಗಳು, ವಿಶ್ವಸಂಸ್ಥೆಯ ತ್ರಿಮೂರ್ತಿಗಳು ಅಂತ ಕರೆಯುವಂಥದ್ದು. ಅಮೆರಿಕಾದ USAಯ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಇವರು ಪ್ರಮುಖ ನಾಯಕರು. ಹಾಗೆ ನೆಕ್ಸ್ಟು ಇಂಗ್ಲೆಂಡ್ನ ಚರ್ಚಿಲ್, ಹಾಗೆ ರಷ್ಯಾದ ಸ್ಟ್ಯಾಲಿನ್. ಈ ಮೂವರನ್ನ ವಿಶ್ವಸಂಸ್ಥೆಯ ತ್ರಿಮೂರ್ತಿ ಸ್ಥಾಪಕರು ಅಂತ ಕರೆಯುವಂಥದ್ದು. ನೆಕ್ಸ್ಟ್, ವಿಶ್ವಸಂಸ್ಥೆಯ ಸಂಸತ್ತು ಎಂದು ಯಾವುದನ್ನು ಕರೆಯುತ್ತಾರೆ? ಸಂಸತ್ತು ಬೇರೆ, ಹಾಗೆ ಸಚಿವ ಸಂಪುಟ ಬೇರೆ, ಇದನ್ನು ನೆನಪಿಟ್ಕೊಳ್ಬೇಕು. ಸಂಸತ್ತು ಒಂದು ಸಾಮಾನ್ಯ ಸಭೆಯನ್ನು ಕರೀತಾರೆ. ಯಾಕಂದರೆ ಈ ಸಾಮಾನ್ಯ ಸಭೆಯಲ್ಲಿ ಹೇಗೆ ನಮ್ಮ ಈ ಭಾರತೀಯ ಸಂಸತ್ತಿನಲ್ಲಿ ಜನರಿಂದ ಆಯ್ಕೆಯಾದಂಥ ಒಂದಿಷ್ಟು ಜನರಿರ್ತಾರೋ ಅದೇ ರೀತಿ ಇಲ್ಲಿ ಸದಸ್ಯತ್ವ ಹೊಂದಿದ ಎಲ್ಲ ರಾಷ್ಟ್ರಗಳಿರುತ್ತೆ. ಆದರೆ ಕಾರ್ಯಾಂಗದಲ್ಲಿ, ಭಾರತದ ಸಂಸತ್ತಿನ ಕಾರ್ಯಾಂಗದಲ್ಲಿ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿ ಇವರಿಂದ ಆಯ್ಕೆ ಆದಂತಹ ಕೆಲವೊಂದಿಷ್ಟು ಪ್ರಮುಖ ಮಂತ್ರಿಗಳು ಮಾತ್ರ ಇರ್ತಾರೆ. ಆ ರೀತಿ ಪ್ರಭಾವಿ ಸಂಸ್ಥೆಯಲ್ಲಿ ಭದ್ರತಾ ಮಂಡಳಿ, ಅಲ್ಲಿ 5 ಕಾಯಂ ಸದಸ್ಯ ರಾಷ್ಟ್ರ, 10 ಹಂಗಾಮಿ ಸದಸ್ಯ ರಾಷ್ಟ್ರಗಳು ಮಾತ್ರ ಸದಸ್ಯತ್ವವನ್ನು ಹೊಂದಿರ್ತವೆ. ಆದರೆ ಈ ಸಾಮಾನ್ಯ ಸಭೆಯಲ್ಲಿ ಯಾವೆಲ್ಲ ರಾಷ್ಟ್ರಗಳು ಈ ಒಂದು ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಬಂದಿದೆಯೋ ಅವೆಲ್ಲವೂ ಸಹ ಇದರ ಸದಸ್ಯರಾಗಿರ್ತಾರೆ. ಇದನ್ನು ಸಂಸತ್ತು ಅಂತ ಕರೆಯುವಂಥದ್ದು. ವಿಶ್ವಸಂಸ್ಥೆಯ ಸಚಿವ ಸಂಪುಟ, ಭದ್ರತಾ ಸಮಿತಿಯನ್ನು ಈಗ ಹೇಳಿದಾಗೆ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತ ಕರೀತಾರೆ. ಭದ್ರತಾ ಸಮಿತಿಯಲ್ಲಿ 5 ಕಾಯಂ ದೇಶಗಳಿವೆ. ಇವುಗಳಿಗೆ ವೀಟೋ ಅಧಿಕಾರವಿದೆ. ವೀಟೋ ಅಧಿಕಾರ ಅಂದರೆ ಏನು? ನಿಷೇಧಾತ್ಮಕ ಮತ ಚಲಾವಣೆ ಅಧಿಕಾರ. ನಿಷೇಧಾತ್ಮಕ ಮತ ಚಲಾವಣೆಯ ಅಧಿಕಾರ. ಯಾವುದೇ ಒಂದು ವಿಷಯದ ಕುರಿತಾಗಿ ಯಾವುದೋ ಒಂದು ವಿಷಯ ಇಂಪ್ಯಾಕ್ಟ್ ಆಗಬೇಕು ಅನ್ನೋದಿದ್ದಾಗ ಈ 5 ದೇಶಗಳು ಯಾವ್ಯಾವುದು? America, France, England, Russia, China. ಈ 5 ದೇಶಗಳ ಒಪ್ಪಿಗೆ ಅಗತ್ಯ ಇರುತ್ತೆ. ಈ 5ರಲ್ಲಿ ಯಾವುದೇ ಒಂದು ದೇಶ ಈ ವೀಟೋ ಅಧಿಕಾರ ಅಥವಾ ನಿಷೇಧಾತ್ಮಕ ಮತವನ್ನು ಚಲಾಯಿಸ್ತು ಅಂತ ಆದರೆ ಆ ಒಂದು ಏನು ಕಾಯ್ದೆ ಆಗಿರ್ಬೋದು, ಆ ಒಂದು ವಿಷಯ ಇಂಪ್ಯಾಕ್ಟ್ ಆಗೋದಿಲ್ಲ. ವಿಶ್ವಸಂಸ್ಥೆ ಯಾವ ಅಂಗಸಂಸ್ಥೆ ಈಗ ಕಾರ್ಯನಿರ್ವಹಿಸುತ್ತಿಲ್ಲ? ದತ್ತಿ ಸಮಿತಿ ಅಥವಾ ಟ್ರಸ್ಟ್ ಶಿಪ್ ಕೌನ್ಸಿಲ್ ಅದು ಈಗ ಕಾರ್ಯವನ್ನು ನಿರ್ವಹಿಸ್ತಾ ಇಲ್ಲ. ಕಾರಣ ಏನು? ಯಾಕೆಂದರೆ ಪ್ರಪಂಚದ ಬಹುತೇಕ ಎಲ್ಲ ದೇಶಗಳಿಗೆ ಸ್ವಾತಂತ್ರ್ಯ ಲಭಿಸಿದೆ. ಈ ದತ್ತಿ ಸಮಿತಿಯ ಒಂದು ಕಾರ್ಯ ಏನಾಗಿತ್ತು? ಸ್ವತಂತ್ರದ ಮಟ್ಟಕ್ಕೆ ಏರದಿರುವಂತಹ ದೇಶಗಳಿಗೆ ಸಹಾಯವನ್ನು ಮಾಡುವಂತಹ ಕಾರ್ಯವನ್ನು ದತ್ತಿ ಸಮಿತಿ ಅಥವಾ ಟ್ರಸ್ಟ್ಶಿಪ್ ಕೌನ್ಸಿಲ್ ಮಾಡ್ತಿತ್ತು. ಆದರೆ ಈಗ ಎಲ್ಲ ರಾಷ್ಟ್ರಗಳು, ಬಹುತೇಕ ರಾಷ್ಟ್ರಗಳೆಲ್ಲ ಸ್ವತಂತ್ರವನ್ನು ಪಡ್ಕೊಂಡಿದ್ದಾವೆ, ಸ್ವತಂತ್ರವಾಗಿದ್ದಾವೆ. ಹಾಗಾಗಿ ಈ ಒಂದು ಅಂಗಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇಲ್ಲ.
ನೆಕ್ಸ್ಟ್, ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ಕೇಂದ್ರ ಇರುವುದು ನೆದರ್ಲ್ಯಾಂಡ್ನ ಹೇಗ್ ಹೇಳುವಂತಹ ಪಟ್ಟಣದಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ಕಚೇರಿ ಇದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿದ್ದ ಮೊದಲ ಭಾರತೀಯ ಹಾಗೂ ಕರ್ನಾಟಕದ ನ್ಯಾಯಾಧೀಶರು ಬೆನಗಲ್ ನರಸಿಂಗರಾವ್. ಇವರು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಭಾರತೀಯರು ಹೌದು, ಹಾಗೆ ಮೇನಾಗಿ ಕರ್ನಾಟಕದವರು ಅವರು. ನೆಕ್ಸ್ಟ್, ವಿಶ್ವಸಂಸ್ಥೆಯ ಮೊದಲ ಹಾಗೂ ಪ್ರಸ್ತುತ ಮಹಾಕಾರ್ಯದರ್ಶಿಗಳು. ಇದನ್ನ ಬಹಳಷ್ಟು ಬಾರಿ ಕೇಳ್ತಾರೆ. ಮೊದಲ ಕಾರ್ಯದರ್ಶಿ ಯಾರು ಅಂತಾನೂ ಕೇಳ್ತಾರೆ. ಮೊದಲನೇ ಕಾರ್ಯದರ್ಶಿ ಟ್ರಿಗ್ವೇಲಿ, ಇವರು ನಾರ್ವೆಯ ದೇಶದವರು, ನಾರ್ವೆಯ ಟ್ರಿಗ್ವೇಲಿ. ಪ್ರಸ್ತುತ ಇರುವಂಥವರು ಆಂಟೋನಿಯೋ ಗುಟೆರೆಸ್, ಇವರು ಪೋರ್ಚುಗಲ್ನವರು. ಇಲ್ಲಿ ಮೊದಲದು ನಾರ್ವೆಯ ಟ್ರಿಗ್ವೇಲಿ, ಪ್ರಸ್ತುತ ಪೋರ್ಚುಗಲ್ನ ಆಂಟೋನಿಯೋ ಗುಟೆರೆಸ್. ನೆಕ್ಸ್ಟ್, ಪ್ರಮುಖ ಸಂಸ್ಥೆಗಳು ಮತ್ತು ಅದರ ಕೇಂದ್ರ ಕಚೇರಿಗಳು. ವಿಶ್ವಸಂಸ್ಥೆಯ ಪ್ರಮುಖ ಕೆಲವೊಂದಿಷ್ಟು ಅಂಗಸಂಸ್ಥೆಗಳಿದ್ದಾವೆ, ಅದು ಮತ್ತು ಅದರ ಕೇಂದ್ರ ಕಚೇರಿ ಎಲ್ಲೆಲ್ಲಿ ಇದೆ ಅನ್ನುವಂಥದ್ದನ್ನು ಬಹಳಷ್ಟು ಬಾರಿ ಕೇಳ್ತಾರೆ. ಹಾಗಾಗಿ ಸಚಿವಾಲಯದ ಕೇಂದ್ರ ಕಚೇರಿ ಇದೆ, ಅದು ನ್ಯೂಯಾರ್ಕ್ನಲ್ಲಿ. ಆಹಾರ ಮತ್ತು ಕೃಷಿ ಸಂಸ್ಥೆಯ ಕೇಂದ್ರ Food and Agriculture Organisation FAO ಅಂತ ಕರೆಯುವಂಥದ್ದು, ಇದರ ಕೇಂದ್ರ ಕಚೇರಿ ರೋಮ್ ನಗರದಲ್ಲಿದೆ. ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿ ಇರುವಂಥದ್ದು. ಯುನೆಸ್ಕೋದ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ. United Nations Science Cultural and Educational Organisation ಅಂತ ಏನು ಕರೀತಾರೆ, ಅದು ಇರುವಂಥದ್ದು ಪ್ಯಾರಿಸ್ನಲ್ಲಿ. ಹಾಗೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಇಂಟರ್ನ್ಯಾಷನಲ್ ಮನಿಟರಿ ಫಂಡ್, ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ DCಯಲ್ಲಿದೆ. IBRD ಅಂದರೆ ವಿಶ್ವ ಬ್ಯಾಂಕ್ ಅಂತ ಕರೀತಾರೆ ಇದನ್ನ, ಕೇಂದ್ರ ಕಚೇರಿ ಇದು ಸಹ ವಾಷಿಂಗ್ಟನ್ DCಯಲ್ಲಿದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ILO international labour organisation ಅಂತ ಕರೆಯುವಂಥದ್ದು, ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ಹಾಗೆ ವಿಶ್ವ ವ್ಯಾಪಾರ ಸಂಘಟನೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್, ಇದರ ಕೇಂದ್ರ ಕಚೇರಿ ಹೆಚ್ಚಾಗಿ ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿ ಇರುವಂತಹದ್ದು, ಜಿನೇವಾದ ವಿಶ್ವ ವ್ಯಾಪಾರ ಸಂಘಟನೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್. ನೆಕ್ಸ್ಟ್, ವಿಶ್ವಸಂಸ್ಥೆಯ ಅಂಗಸಂಸ್ಥೆಯ ವಿಶೇಷತೆಗಳು. ನೊಬೆಲ್ ಪ್ರಶಸ್ತಿ ಪಡೆದ ಸಂಸ್ಥೆ ಯುನಿಸೆಫ್, ಇದಕ್ಕೆ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇವು ಏನು ಶುಭಾಶಯ ಪತ್ರಗಳನ್ನು ಮಾರಾಟ ಮಾಡ್ತಾ ಇದ್ವು. ಈ ಶುಭಾಶಯ ಪತ್ರಗಳ ಮಾರಾಟದಿಂದ ಬಂದಂತಹ ಹಣವನ್ನು ಕೆಲವೊಂದಿಷ್ಟು ಈ ಮಕ್ಕಳ ತುರ್ತು ನಿಧಿಗಾಗಿರ್ಬೋದು, ಈ ರೀತಿಯಾಗಿ ಇದಕ್ಕೆ ಬಳಸ್ತಿದ್ರು ಯುನಿಸೆಫ್ಗಳಲ್ಲಿ. ಕೇಂದ್ರ ಬ್ಯಾಂಕುಗಳಿಗೆ ಕೇಂದ್ರ ಬ್ಯಾಂಕ್ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ, ವಿಶ್ವ ಬ್ಯಾಂಕ್ ಅಂತ IBRDಯನ್ನು ಕರೆಯುವಂಥದ್ದು.
ನೆಕ್ಸ್ಟ್, ಕಾಮನ್ವೆಲ್ತ್ ಸಂಘದ ಕೇಂದ್ರ ಕಚೇರಿ ಇರುವಂಥದ್ದು ಲಂಡನ್ನಲ್ಲಿ. ಸಾರ್ಕ್ನ ಪ್ರಮುಖ ಅಂಶಗಳು. ಸಾರ್ಕ್ ಇದು 1985ರಲ್ಲಿ ಸ್ಥಾಪನೆಯಾಗಿದ್ದು, ಮುಖ್ಯ ಕಚೇರಿ ನೇಪಾಳದ ಕಠ್ಮಂಡುವಿನಲ್ಲಿ ಇರುವಂಥದ್ದು ಸಾರ್ಕ್ನ ಒಂದು ಕೇಂದ್ರ ಕಚೇರಿ. ಇದರ ಸದಸ್ಯ ದೇಶಗಳು ಅಂದರೆ ಭಾರತ, ಬಾಂಗ್ಲಾದೇಶ್, ನೇಪಾಳ್, ಶ್ರೀಲಂಕಾ, ಪಾಕಿಸ್ತಾನ್, ಮಾಲ್ಡೀವ್, ಭೂತಾನ್ ಮತ್ತು ಅಫ್ಘಾನಿಸ್ತಾನ್. ಒಟ್ಟು 8 ಸದಸ್ಯ ರಾಷ್ಟ್ರಗಳಿದ್ದಾವೆ. ಕೊನೆಯದಾಗಿ ಸದಸ್ಯತ್ವ ಹೊಂದಿರುವಂಥದ್ದು ಅಫ್ಘಾನಿಸ್ತಾನ. ನಾವು ಇಲ್ಲಿ ಭಾವಿಸ್ಬೋದು ಪ್ರತಿಯೊಂದು ಸಹ ಈ ಭಾರತದ ನೆರೆಯ ರಾಷ್ಟ್ರಗಳೇ ಸಾರ್ಕ್ನ ಪ್ರಮುಖ ಸದಸ್ಯ ರಾಷ್ಟ್ರಗಳು ಇರುವಂಥದ್ದು. ಈ ಸಾರ್ಕ್ ಅಷ್ಟೊಂದು SAARC ಅಂತ ಇದು ಕರೆಯುವಂಥದ್ದು, South Asian Association for Regional Cooperation, ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರಿ ಸಂಘ ಅಂತ ಕರೆಯುವಂಥದ್ದು. ಆಸಿಯಾನ್ ಸಂಸ್ಥೆಯ ಸ್ಥಾಪಕ ಸದಸ್ಯ ರಾಷ್ಟ್ರಗಳು ಸಿಂಗಾಪುರ, ಮಲೇಷಿಯಾ, ಇಂಡೋನೇಷ್ಯಾ, ಫಿಲಿಪೈನ್ ಹಾಗೂ ಥೈಲ್ಯಾಂಡ್. ಇವು ಆಸಿಯಾನ್ ನ ಸದಸ್ಯ ರಾಷ್ಟ್ರಗಳು. ನೆಕ್ಸ್ಟ್, ಯುರೋಪಿಯನ್ ಯೂನಿಯನ್ ನ ಮಹಾಸಾಧನೆ, ಯೂರೋ ನಾಣ್ಯವನ್ನು ಚಲಾವಣೆಗೆ ತಂದಿರುವಂಥದ್ದು ಯುರೋಪಿಯನ್ ಯೂನಿಯನ್ನ ಒಂದು ಸಾಧನೆಯಾಗಿದೆ. ಭಾರತವು ವೀಕ್ಷಕರ ಸ್ಥಾನ ಹೊಂದಿದೆ, ಆದರೆ ಸದಸ್ಯತ್ವವನ್ನು ಹೊಂದಿಲ್ಲದ ಸಂಸ್ಥೆ ಆಸಿಯಾನ್ನೊಂದಿಗೆ ಭಾರತ ಒಂದು ವೀಕ್ಷಕ ಸ್ಥಾನವನ್ನು ಹೊಂದಿದೆ, ಆದರೆ ಅದರ ಸದಸ್ಯತ್ವವನ್ನು ಪಡೆದುಕೊಂಡಿಲ್ಲ. The organisation of African ಯುನಿಟಿಯ ಸ್ಥಾಪನೆಯ ಮುಖ್ಯ ಉದ್ದೇಶ ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ ಹಾಗೂ ಒಗ್ಗಟ್ಟಿಗಾಗಿ. ಆಫ್ರಿಕಾ ದೇಶದಲ್ಲಿ ಸ್ವಾತಂತ್ರ್ಯ ಗಳಿಸದೇ ಇರುವಂತಹ ಒಂದಿಷ್ಟು ಪ್ರದೇಶಗಳ ಸ್ವಾತಂತ್ರ್ಯ, ಸಮಾನತೆಯನ್ನು ಪಡೆಯುವಂಥದ್ದು, ನ್ಯಾಯ ಹಾಗೂ ಒಗ್ಗಟ್ಟಿಗಾಗಿ the organisation of African Unity ಹೇಳುವಂಥ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಒಟ್ಟು 15 ಪ್ರಶ್ನೆಗಳು ಇದೆ. ಏನು ಅಂದರೆ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಈ ಪ್ರಶ್ನೆಯನ್ನು ನೋಡಿ ಇದಕ್ಕೆ ಉತ್ತರವನ್ನು ನೀವು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಲೆಸನ್ನನ್ನು ತೆಗೆದುಕೊಂಡು ಬಂದು ವಿಡಿಯೋವನ್ನು ಮಾಡುವಂಥದ್ದು. ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನು ಬಾಹಿರವಾಗಿ ಸರ್ಕಾರದ ಹುದ್ದೆಯನ್ನು ಹೊಂದಿದ್ದರೆ ಅಂತಹ ವ್ಯಕ್ತಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದು. ಪ್ರತಿಬಂಧಕಾಜ್ಞೆ, ಸರ್ಪಿಯೋರರಿ ಅಥವಾ ಸರ್ಶಿಯೋರರಿ, ಕೋವಾರೆಂಟ್, ಪರಮಾದೇಶ. ಯಾವುದನ್ನು ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನು ಬಾಹಿರವಾಗಿ ಒಂದು ಸರ್ಕಾರದ ಹುದ್ದೆಯನ್ನು ಹೊಂದಿದ್ದಾರೆ, ಅಂತಹ ವ್ಯಕ್ತಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಹ ರಿಟ್ ಅರ್ಜಿ ಯಾವುದು ಅನ್ನುವಂಥದ್ದು ಇಲ್ಲಿ ಕೇಳಿರುವಂಥದ್ದು. ಉತ್ತರವನ್ನು ನೀವು ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಉತ್ತರವನ್ನು ಹೇಳಿ ನೆಕ್ಸ್ಟ್ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗುವಂಥದ್ದು. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ಇದ್ದೀರೋ ಅಥವಾ ಯಾರು ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.